ಎಲ್ಲ ದೇವರುಗಳು ಈ ಸಮಾಜವನ್ನು ಒಳ್ಳೇದು ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಹಾರೈಸ್ತವೆ ಹೊರತು ಯಾವುದೇ ಧರ್ಮಕ್ಕೂ ವಿರೋಧ ಮಾಡ್ತಕ್ಕಂಥ ಯಾವುದೇ ಗ್ರಂಥ ಇಲ್ಲ ಇವತ್ತು ನನಗೆ ಕಂಡ್ರೆ ಹಂಗೆ.
ನಮ್ಮೂರಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನೋ ಧರ್ಮದ ಯಾವುದೇ ಇಲ್ಲ.
ಭಗವಂತ ಕುರಾನಲ್ಲಿ ಒಂದು ಮಾತು ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯಲ್ಲ, ಭಗವಾನ್ ಕಾ ಖಜಾನೆ ಮೇ ದೇರ್ ಹೈ ಮಗರ್ ಅಂಧೇರ್ ನಹಿ. ಭಗವಂತನ ದೃಷ್ಟಿಯಲ್ಲಿ ಸ್ವಲ್ಪ ತಡ ಆಗ್ಬೋದು, ಆದರೆ ಕತ್ಲೆ ಇರೋಲ್ಲ ಅಂತ.
ನಮ್ಮ ಮಸೀದಿಗೆ ಯಾವತ್ತೂ ಹೋಗಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಿ ತುಂಬಾ ಸಂತೋಷ ಆಗ್ತಿದೆ.
ಇದು ಒಂದು ಹಿಂದೂ ಮತ್ತು ಮುಸ್ಲಿಮರ ಐಕ್ಯತೆಯ ಮನೋಭಾವನೆಯನ್ನು ಸೂಚಿಸ್ತಕ್ಕಂಥದ್ದು ಅಂತ ಹೇಳ್ಬೋದು.
ಊರಾಗೂ ಒಂದು ದೊಡ್ಡ ಮಸೀದಿ ಕಟ್ಟಬೇಕು ಅನ್ನೋ ಒಂದು ಭಾವನೆ ಇವರು ಎಲ್ಲರ ಮನಸ್ಸಿನಲ್ಲೂ ಬಂದು ಇವ್ರೇನು ಒಂದು ಕುಂತ್ಕಂದು ಒಂದು ಸಮಾಜದಲ್ಲಿ ಒಂದು ತೀರ್ಮಾನ ತೊಗೊಂಡು ಇವರು ಫೌಂಡೇಶನ್ ಹಾಕಿ ಇದಕ್ಕೆ ಬೆಳೆಸೋಕ್ಕೆ ಒಂದು ರೂಪ ಕೊಟ್ಟರು. ಆ ರೂಪ ಕೊಟ್ಟಾಗ ದೇವರು ಇವರಿಗೆ ಎಲ್ಲ ರೂಪದಲ್ಲೂ ದೇವರು ಇವರಿಗೆ ಒಂದು ಸಹಕಾರ ಕೊಡ್ತಾರೆ.
ಎಲ್ಲ ದೇವರುಗಳು ಈ ಸಮಾಜವನ್ನು ಒಳ್ಳೇದು ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಹಾರೈಸ್ತವೆ ಹೊರತು ಯಾವುದೇ ಧರ್ಮಕ್ಕೂ ವಿರೋಧ ಮಾಡ್ತಕ್ಕಂಥ ಯಾವುದೇ ಗ್ರಂಥ ಇಲ್ಲ ಇವತ್ತು ನನಗೆ ಕಂಡ್ರೆ ಹಂಗೆ. ಇವತ್ತು ಈ ಸಣ್ಣ ಗ್ರಾಮದಲ್ಲಿ ಇಂಥ ಬಹುದೊಡ್ಡ ಜಮಾ ಮಸೀದಿಯನ್ನು ನೀವು ಕಟ್ಟಿದ್ದೀರಿ ಅಂದರೆ ಅದಕ್ಕೆ ನಿಮ್ಮೆಲ್ಲರ ಶ್ರಮ, ಹೋರಾಟ ಭಾಳ ಇದೆ. ಯಾವುದೋ ಒಂದು ಕಟ್ಟಡ ನಿರ್ಮಾಣ ಆಗಬೇಕಾದ್ರೆ ಅದು ಫೌಂಡೇಶನಿಂದ ಪ್ರಾರಂಭ ಆಗುತ್ತೆ. ಹಾಗೆ ನೀವು ಕೂಡ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಏನೇ ಕಷ್ಟಗಳು ಬಂದರೂ ಅದನ್ನು ದೂರ ಸರಿಸಿ ಎಲ್ಲ ರೀತಿಯ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿ ಇಂಥ ಕಟ್ಟಡನ ಕಟ್ಟಿದ್ದೀರಿ. ಭಗವಂತ ಕುರಾನಲ್ಲಿ ಒಂದು ಮಾತು ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯಲ್ಲ, ಭಗವಾನ್ ಕಾ ಖಜಾನೆ ಮೇ ದೇರ್ ಹೈ ಮಗರ್ ಅಂಧೇರ್ ನಹಿ. ಭಗವಂತನ ದೃಷ್ಟಿಯಲ್ಲಿ ಸ್ವಲ್ಪ ತಡ ಆಗ್ಬೋದು, ಆದರೆ ಕತ್ಲೆ ಇರೋಲ್ಲ ಅಂತ. ಆ ಬೆಳಕು ಅದೆಲ್ಲ ಒಂದು ದಿವಸ ಬರುತ್ತೆ ಅನ್ನೋದಕ್ಕೆ ಈ ಜಮಾ ಮಸೀದಿಯ ಕಾರಣ. ನಾವು ಸಣ್ಣ ಹುಡುಗರಿಂದಲೂ ಕೂಡ ಇಲ್ಲಿ ಸಂಪರ್ಕ ಇದೆ. ಅನೇಕ ಜನ ನನ್ನ ಕ್ಲಾಸ್ಮೇಟ್ಸ್ ಇಲ್ಲೆಲ್ಲ ಇದ್ದಾರೆ. ಈಗೂ ಕೂಡ ಈ ಇಕ್ಬಾಲ್ ಇರ್ಬೋದು, ಬೇರೆ ಬೇರೆ ನಮ್ಮ ನಿಸಾರ್ ಅಹಮದ್ ಇರ್ಬೋದು, ಬೇರೆ ಎಲ್ಲರೂ ಇದ್ದಾರೆ. ಅವರು ಕೂಡ ಇಲ್ಲಿ ನಾವು ಬರ್ತಾಯಿದ್ವಿ. ನಾವು ಮಸೀದಿಗೆ ಸಾಮಾನ್ಯವಾಗಿ ಯಾವುದೇ ಹಬ್ಬ ನಿಮ್ಮಲ್ಲಿ ಯಾವುದೇ ಆಚರಣೆ ಮಾಡಿದಾಗ ನಾವು ಬಂದು ಹೋಗ್ತಾ ಇರ್ತೀವಿ. ನಿಮ್ಮ ಶ್ರಮ, ಪ್ರತಿಫಲ, ಹೋರಾಟಕ್ಕೆ ಆ ಭಗವಂತ ಇನ್ನೂ ಒಳ್ಳೆಯದಾಗಲಿ, ಈ ಸಮಾಜ ಇನ್ನೂ ಅಭಿವೃದ್ಧಿ ಆಗಲಿ, ಇಂಥ ಜಮಾ ಮಸೀದಿಗಳು ನಿರ್ಮಾಣ ಆಗಿ.
ವರ್ಷದ ಒಂದು ಇತಿಹಾಸದ ಒಂದು ದೇವಸ್ಥಾನವೂ ಇರ್ಬೋದು ಅಥವಾ ಮಸೀದಿನೂ ಇರ್ಬೋದು, ಜನಾಂಗದ ವರ್ಗ ಸೇರಿ ಇವತ್ತು ಇದು ದೇವಸ್ಥಾನನೂ ಹೌದು, ಮಸೀದಿನೂ ಹೌದು. ನಾವು ಕಳೆದ ನನಗೆ ಗೊತ್ತಿದ್ದಂಗೆ 50-60 ವರ್ಷದ ಒಂದು ಸ್ನೇಹಿತರು ಎಲ್ಲ ನಾವು ಇಲ್ಲಿ ದೇವರೆಷ್ಟು ನನಗೆ ದೇವಸ್ಥಾನನೋ ಅಷ್ಟೇ ಮಸೀದಿ ಅಂತ ನಮ್ಮೂರು ಗ್ರಾಮಸ್ಥರು ಎಲ್ಲರೂ ಸಹಿತ ಇಲ್ಲಿ ಯಾವುದೇ ಒಂದು ಶಬ್ದ ಆಗಲಿ ಅಥವಾ ಇನ್ನೊಂದಾಗಲಿ ಅಲ್ಲಿಂದನೂ ಇವತ್ತಿನವರೆಗೂ ಯಾರು ನಮ್ಮೂರಲ್ಲಿ ಹಿಂದೂ ಮುಸ್ಲಿಮ್ಸ್ ಅನ್ನೋ ಧರ್ಮದ ಯಾವುದೇ ಇಲ್ಲ. ಇಲ್ಲಿ ಎಲ್ಲ ಇವತ್ತು ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ನನ್ನನ್ನು ಗುರುತಿಸಿ ನಮ್ಮ ಅಣ್ಣ ಎಲ್ಲೇ ಹೋಗಿರಲಿ ಅಥವಾ ನನಗೆ ನನಗಿಂತ ದೊಡ್ಡವರು ನಮ್ಮ ಅಣ್ಣವ್ರು ಯಾರೇ ಆಗಿದ್ರು ನನ್ನನ್ನು ಕರೆಸಿ ಗೌರವಿಸೋರು.
ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಿಂದ ಶಿಕ್ಷಕರು ಹಾಗೂ ಮಕ್ಕಳನ್ನ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮಗೆ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಏಕೆಂದ್ರೆ ನಮ್ಮ ಮಸೀದಿಗೆ ಯಾವತ್ತೂ ಹೋಗಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು. ನೋಡಿ ತುಂಬಾ ಸಂತೋಷ ಆಗ್ತಿದೆ. ಮತ್ತು ಇದುವರೆಗೂ ನಮಗೆ ಮಾಹಿತಿಯನ್ನು, ಉಪನ್ಯಾಸವನ್ನು ನೀಡಿದಂತಹ ಸರ್ ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಮ್ಮ ದೇಶ ಭಾರತ ದೇಶ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಿದಂತಹ ದೇಶ. ನಮ್ಮಲ್ಲಿ ಹಲವಾರು ಜಾತಿಗಳಿವೆ, ಪಂಗಡಗಳಿವೆ, ನಮ್ಮ ಸಂಸ್ಕೃತಿ ಬೇರೆ ಬೇರೆ ಇದೆ. ಆದರೂ ಕೂಡ ನಾವೆಲ್ಲ ಒಂದೇ ಅನ್ನುವಂತಹ ಮನೋಭಾವನೆಯನ್ನು ನಾವಿವತ್ತು ಎತ್ತಿ ಹಿಡಿತಾ ಇದ್ದೀವಿ ಅನ್ನೋದಕ್ಕೆ ಇವತ್ತು ನಡೆದಂಥ ಈ ಕಾರ್ಯಕ್ರಮನೇ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದಾಗಿದೆ. ನಾವೆಲ್ಲ ಒಂದೇ, ನಮ್ಮಲ್ಲಿ ಹರಿಯುತ್ತಿರುವಂತಹ ರಕ್ತ ಒಂದೇ, ನಾವು ವಾಸಿಸುತ್ತಿರುವಂತಹ ಈ ಭೂಮಿ, ನಾವು ಸೇವಿಸ್ತಿರುವಂತಹ ಗಾಳಿ, ನಾವು ಊಟ ಮಾಡ್ತಿರುವಂತಹ ಅನ್ನ ನಮ್ಮೆಲ್ಲರಿಗೂ ಒಂದೇ. ಇದು ಮಾತ್ರ ಬೇರೆ ಬೇರೆ ಆಗೋದಕ್ಕೆ ಸಾಧ್ಯ ಇಲ್ಲ.
ಈ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ನಾವು ಈ ಹಿಂದೆ ಬರೀ ಇದನ್ನು ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ, ಎಷ್ಟು ಅದ್ಭುತವಾಗಿದೆ ಅಲ್ಲ, ಇನ್ನು ಫಿನಿಶ್ ಆದರೆ ಇನ್ನೂ ಎಷ್ಟು ಚೆನ್ನಾಗ್ಬೋದು ಅಂತ ನಾವು ಅಂದ್ಕೊಂಡು ಹೋಗಿದ್ವಿ. ಭಾಳ ಸತಿ ಇಲ್ಲೇ ಓಡಾಡ್ಬೇಕಾದ್ರೆ ನೋಡಿದ್ವಿ, ಇಂಥ ಮಸೀದಿ ನಾವು ಎಲ್ಲಿ ನೋಡಿಲ್ಲ ಹಾಗೆ ಹೀಗೆ ಅನ್ಕೊಂತ ಹೋಗಿದ್ವಿ. ಆದರೆ ಈ ಒಂದು ಬಂದು ಒಳ ನೋಡಿದಾಗ ಭಾಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ಮುಸಲ್ಮಾನ್ ಸಹ ಬಂದವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಇಂದು ಇದು ಒಂದು ಹಿಂದೂ ಮತ್ತು ಮುಸ್ಲಿಮರ ಐಕ್ಯತೆಯ ಮನೋಭಾವನೆಯನ್ನು ಸೂಚಿಸ್ತಕ್ಕಂಥದ್ದು ಅಂತ ಹೇಳ್ಬೋದು. ಎಲ್ಲ ಸಮಾಜದವರು ಒಟ್ಟುಗೂಡಿ ಇಂದು ಆತಿಥ್ಯವನ್ನು ವಹಿಸಿ ನಮಗೆಲ್ಲ ಊಟವನ್ನು ಬಡಿಸಿದ್ದಾರೆ.
ಸಮಾಜದ ಜನರು ಅಭಿವೃದ್ಧಿ ಆದ ಹಾಗೆ ದೇವಸ್ಥಾನಗಳಿರ್ಬೋದು, ಮಸೀದಿಗಳಿರ್ಬೋದು ಅಭಿವೃದ್ಧಿ ಆಗ್ತಾ ಇದ್ದಾವೆ. ಇವತ್ತು ನಮ್ಮೂರಿನ ಮುಸಲ್ಮಾನ್ ಬಂಧುಗಳು ಅವರು ಪ್ರತಿನಿತ್ಯ ತಮ್ಮ ಒಂದು ದಿನದ ದುಡಿಮೆಯ ಸ್ವಲ್ಪ ಖರ್ಚನ್ನು ತೆಗೆದಿಟ್ಟು ಈ ಮಸೀದಿಯನ್ನು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಎಲ್ಲರ ಹತ್ರ ದೇಣಿಗೆಯನ್ನು ಪಡೆದು ಶಿಕಾರಿಪುರ ತಾಲೂಕಲ್ಲೇ ನಂಬರ್ 1 ಮಸೀದಿ ಅನ್ನೋ ರೀತಿಯಲ್ಲಿ ಈ ಒಂದು ಮಸೀದಿಯನ್ನು ಕಟ್ಟಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.